Exhibition. So today we will be presenting every one of you here our children, that is our children who have done so many things in their own ideas with the regulations that their mentors have given them. And also you will execute, I mean, you will be able to see so many executive, creative, and also so many other experiments that our children have given us today.
ಇದು ಆನ್ಯುವಲ್ ಡೇಸ್ ವಿಡಿಯೋಸ್.
ಆ ಸ್ಟೇಜ್ ಮೇಲೆ ಸರ್ ಬಂದ್ರು.
ಪೇಪರ್ ಗ್ಲೌಸ್ ಅವೆಲ್ಲ ಗ್ಲೌಸ್ ಅವನು ಜಾನಪಟ್ಟಣ.
ಲ್ಯಾಂಗ್ವೇಜ್. ಭಾಷೆಯಲ್ಲೂ ಬರ್ದಿದ್ದಾರೆ. ತಿಳ್ಕೊಂಡಂಗಾಗುತ್ತೆ ನಮಗೂ ಒಂದು.
Welcome to SVR Magic Maths.
ಭಯ ಪಡೋದು ಮಕ್ಕಳು ಮಾಡಿರೋದು.
Basically, something
ಪಿಸ್ತಾ ಶೆಲ್ಸ್ ಇವೆಲ್ಲ ಪಿಸ್ತಾ ತಿಂದ್ಬಿಟ್ಟು.
ಹಲವಾರು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಇಲ್ಲಿ ನಿಮ್ಮ ಜೊತೆಲಿ ಸ್ಪೀಚ್ ಮಾಡ್ತಾ ಇಲ್ಲ, ನಾನು ಮನಸ್ಸಿನ ಭಾವನೆಗಳು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆ ಮಕ್ಕಳ ಒಂದು ಪ್ರತಿಭೆ ಇದೆಯಲ್ಲ, ನನ್ನ ಹ್ಯಾಟ್ಸ್ ಆಫ್. ಏನಲ್ಲಿ ಮೊದಲಿಗೆ ನವರಾತ್ರಿಯಲ್ಲಿ ಆ ನವದುರ್ಗೆಯರಿಗೆ ಪೂಜೆ ಮಾಡ್ತಾ ಅವರ ಮನೆಯಲ್ಲಿರ್ತಕ್ಕಂಥ ಬೊಂಬೆಗಳು ತಂದು ಜೋಡಿಸಿ, ಅಂದರೆ ಆ ಸಂಸ್ಕಾರ, ಆ ಸಂಸ್ಕೃತಿ, ಸಂಪ್ರದಾಯವನ್ನು ಇಲ್ಲಿ ಏನು ಇಲ್ಲಿ ಮೊಳಕೆ ಹಾಕಿ ಇವರು ಬೆಳೆಸಿದ್ದಾರೆ. ಅದೊಂದೇ ಅಲ್ಲ, ಇಲ್ಲಿ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೋಷಿಯಲ್ಲು, ಮತ್ತೊಂದು ಮತ್ತೊಂದು ದಿನನಿತ್ಯ ಬಳಸುವ ವಸ್ತುಗಳು ಮತ್ತು ವೇಸ್ಟ್ ಆಗಿರ್ತಕ್ಕಂಥದ್ದನ್ನ ಯಾವ ರೀತಿಯಲ್ಲಿ ಉಪಯೋಗಿಸ್ಕೋಬೋದು, ಕಲ್ಪನೆಗೂ ಮೀರಿರ್ತಕ್ಕಂಥದ್ದು. ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮ ರಮೇಶ್ ಅವರು ಹೇಳ್ತಾ ಇದ್ರು, ಸುಮಾರು ಇರ್ತಕ್ಕಂಥ ಬಡ ಮಕ್ಕಳು, ಸ್ಲಮ್ ಮಕ್ಕಳು, ಆರ್ಥಿಕವಾಗಿ ಭಾಳ ತೊಂದರೆ ಇರ್ತಕ್ಕಂಥ, ಏನು ಯೋಚನೆ ಮಾಡಬೇಡಿ, ಈ ಬುದ್ಧಿಯಲ್ಲಿ ಭಾಳ ಮುಂದುವರಿಯಲು ಈ ಎಲ್ಲ ಶಾಲೆಯ ಮುಖ್ಯಸ್ಥರಿದ್ದಾರೆ. ಮತ್ತು ಇಲ್ಲಿ ಹೇಳಿದ್ರು ಈಗ ಸಾರು, ಇಲ್ಲಿ ಸ್ವಲ್ಪ ಕಾಲೇಜ್ ಬಗ್ಗೆ, ಸ್ಕೂಲ್ ಬಗ್ಗೆ ಕಂಪ್ಲೇಂಟ್ಸ್ ಇದೆ, ಮೀಟಿಂಗ್ ಅದು ಇದು ಅಂತ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮ ರಮೇಶ್ ಅವರು ಹೇಳಿದವರು ಬೇರೆ ಕಡೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ನಂಬರ್ ಆಫ್ ಸ್ಟೂಡೆಂಟ್ಸು, ಕ್ವಾಲಿಟಿ ಕಮ್ಮಿ. ಇಲ್ಲಿ ಸ್ಟೂಡೆಂಟ್ಸ್ ಕಡಿಮೆ ಇದ್ರೂ ಕ್ವಾಲಿಟಿ ಚೆನ್ನಾಗಿದೆ. ಅದಕ್ಕೋಸ್ಕರ ತಂದೆ ತಾಯಿಗಳೊಂದು ವಿನಮ್ರಿ, ನಾನು ಪರ್ಸ್ನಲಾಗಿ ಕೇಳ್ತೀನಿ, ಯಾವುದೇ ಕಾರಣಕ್ಕೆ ಏನೇ ಆಗಿ ಯಾರೇ ಏನಿರಲಿ ನಿಮ್ಮ ಮಕ್ಕಳನ್ನ ಇಲ್ಲಿ ಕಳಿಸೋದನ್ನ ನಿಲ್ಲಿಸಬೇಡಿ. ನಾನು ನನ್ನ ಕೈಲಾದಷ್ಟು ಸಂಪೂರ್ಣವಾಗಿ ಸಹಾಯ ಮಾಡ್ತೇನೆ. ಯಾಕೆಂತಂದರೆ
ಜನರಲ್ ನಾಲೆಜ್ ಇಲ್ದೇ ಇದ್ದರೆ ನಿಜವಾಗಿ ಏನೂ ನಾವು ಮಾಡೋಕ್ಕಾಗೋದಿಲ್ಲ, ಯಾವುದೇ ಸಾಧನೆ ಮಾಡೋಕ್ಕಾಗೋದಿಲ್ಲ. ಏನಕ್ಕಂದ್ರೆ ಬರೀ ಓದು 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 ಅಂತಿದ್ರೆ ಕೆಲಸ ಆಗೋದಿಲ್ಲ. ಈಗ ಮಾರ್ಕೆಟ್ಗೆ ಹೋಗ್ಬಿಟ್ಟು ಓದಂತೀವಿ ನೀವು, ವಿದ್ಯಾರ್ಥಿಗೆ ಹೋಗಿ ಕೇಳಿ ಕ್ಯಾರೆಟ್ ಯಾವ್ದಪ್ಪ ಅಂದ್ರೆ ಗೊತ್ತಿಲ್ಲ ಅಂತಾನೆ. ಅದೊಬ್ಬ ಜನರಲ್ ನಾಲೆಜ್ ಇದ್ದಂಥ ವ್ಯಕ್ತಿ ಕೇಳಿ ಹೋಗ್ಬಿಟ್ಟು ಆರಿಸ್ಕೊಂಡು ಚೆನ್ನಾಗಿರೋದು ತೊಗೊಂಬಂದ್ಬಿಡ್ತಾನೆ. ಆ ಥರ ಇಲ್ಲಿ ತುಂಬ ಜನರಲ್ ನಾಲೆಜ್ ಕೊಟ್ಟವ್ರೆ, ಎಜುಕೇಷನ್ ಕೊಟ್ಟವ್ರೆ, ಒಳ್ಳೆಯ ಉತ್ತಮವಾದಂಥ ಎಜುಕೇಷನ್ ನೀಡ್ತಾ ಇದ್ದಾರೆ. ನಿಜರವ್ರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ಎಲ್ಲ ಶಾಲೆ ನಾನು ಹೋರಾಡಿದ್ದೀನಿ, ಎಲ್ಲ ಶಾಲೆ ನೋಡಿದ್ದೀನಿ. ಆದರೆ ಈ ಶಾಲೆಯ ಮಕ್ಕಳ ಕಲಿಕೆ ಏನಿದೆ ಅದು ತುಂಬ ಅದ್ಭುತವಾಗಿದೆ, ತುಂಬ ಉತ್ತಮವಾಗಿದೆ. ಇಲ್ಲಿ ಟೀಚರ್ಸ್ ಕೂಡ ತುಂಬ ಶ್ರಮ ಪಡ್ತಾ ಇದ್ದಾರೆ. ನಾನು ಪೇರೆಂಟ್ಸಲ್ಲಿ ಒಂದು ಮನವಿ ಏನಂದರೆ, ದಯವಿಟ್ಟು ಮಕ್ಕಳು ಏನಂದರೆ ತುಂಬ ದೇವರು ಕೊಟ್ಟಿರುವಂಥ ವರ, ದೊಡ್ಡ ವರ ಅದು. ಅದಕ್ಕೆ ಮಕ್ಕಳಿಗೆ ಕಾಪಾಡ್ಕೊಳ್ಳೋದು ನಿನ್ನ ಜವಾಬ್ದಾರಿ, ಬರೀ ಟೀಚರ್ ಜವಾಬ್ದಾರಿ ಅಲ್ಲ, ನಿಂದು ಸಾಕಷ್ಟು ಜವಾಬ್ದಾರಿ ಇದೆ. ಈ ದಿನ ಸಂದರ್ಭದಲ್ಲಿ ಮೊಬೈಲ್ ಇದೆ ಅಲ್ವಾ, ಮೊಬೈಲಿಂದ ಕಾಪಾಡಬೇಕು, ಮೊಬೈಲಿಂದ ಕಾಪಾಡಬೇಕು. ಮೊಬೈಲ್ ಮಕ್ಕಳ ಜೀವನ ಹಾಳು ಮಾಡ್ತಾ ಇದೆ. ದಯವಿಟ್ಟು ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಡಿ. ಆ ರಾತ್ರಿ ಸಮಯದಲ್ಲಿ 7 ಗಂಟೆ ನಂತರ ಮಕ್ಕಳಿಗೆ ನೀವೇ ಕುಳಿಸ್ಬಿಟ್ಟು ಇವತ್ತು ಏನೇನು ಪಾಠ ಕೊಟ್ಟಿದ್ದಾರೆ, ಏನೇನು ಸಬ್ಜೆಕ್ಟಲ್ಲಿ ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅದು ನೀವೇ ಪರಿಶೀಲಿಸಬೇಕು, ನೀವೇ ಚೆಕ್ ಮಾಡಬೇಕು. ನಿಮಗೆ ಚೆಕ್ ಮಾಡಕ್ ಆಗಿಲ್ಲ ಅಂದ್ರೆ ಕನಿಷ್ಠ ಮಕ್ಕಳಿಗೆ ಕೇಳಬೇಕು, ಏನ್ ಕೊಟ್ಟಿದ್ದಾರೆ, ಸೈನ್ಸ್ನವ್ರು ಏನ್ ಕೊಟ್ಟಿದ್ದಾರೆ, ಮ್ಯಾಥ್ಸ್ನವ್ರು ಏನ್ ಕೊಟ್ಟಿದ್ದಾರೆ, ಲ್ಯಾಂಗ್ವೇಜ್ನಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಮಕ್ಕಳಿಗೂ ಸ್ವಲ್ಪ ಭಯ ಬರುತ್ತೆ, ಅಕೌಂಟಬಿಲಿಟಿ ಬರುತ್ತೆ, ಜವಾಬ್ದಾರಿ ಬರುತ್ತೆ, ಆ ಟೀಚರ್ಸ್ಗೂ ಜವಾಬ್ದಾರಿ ಬರುತ್ತೆ.
ಮಕ್ಕಳು ಏನು ಮಾಡಿದ್ದಾರೆ ಇವತ್ತು, ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ಇದೊಂದು ಎಕ್ಸ್ಪೋ ಅಷ್ಟೇ. ನಿಮ್ಮ ಮಕ್ಕಳಿಗೆ ಡ್ಯಾನ್ಸ್ ಬರುತ್ತಾ, ಹಾಡು ಬರುತ್ತಾ ಅಥವಾ ಡ್ರಾಮಾ ಮಾಡೋಕೆ ಬರುತ್ತಾ ಅಂತ ತಿಳ್ಕೊಳ್ಳೋದಕ್ಕೆ ವೇದಿಕೆ ಇರುತ್ತೆ. ಆದರೆ ಏನು ಓದ್ತಾರೆ, ಏನು ಮಾತಾಡ್ತಾರೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ವೇದಿಕೆ ಇರೋದಿಲ್ಲ. ಅಂಥ ವೇದಿಕೆ ಒಂದು ನಿಮಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ಇದನ್ನ ಮಾಡಿದ್ದು. ಇದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಒಳ್ಳೆ ಗಣ್ಯ ವ್ಯಕ್ತಿಗಳು ಇವತ್ತು ಬಂದಿದ್ದಾರೆ. ಹಾಗಾದರೆ 2025ಗೆ ಇನ್ನೂ ದೊಡ್ಡದಾಗಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you so much.
ಧನ್ಯವಾದಗಳು ಮೇಡಮ್. ಲಾಸ್ಟ್ ಟೈಮ್ ನಾವು ಪೇರೆಂಟ್ಸ್ ಮೀಟಿಂಗ್ ಮಾಡಿದ್ವಿ. ಆ ಪೇರೆಂಟ್ಸ್ ಮೀಟಿಂಗಲ್ಲಿ ನನಗೆ ತುಂಬ ಚೆನ್ನಾಗಿ ನೆನಪಿದೆ, ಇದೇ ಥರ ನಾನು MC ಮಾಡ್ತಿದ್ದೆ. ಆಗ ತುಂಬ ಪೇರೆಂಟ್ಸ್ ಹೇಳಿದ್ರು, ನಮಗೆ ಮಕ್ಕಳದು ಡ್ಯಾನ್ಸ್ ಎಲ್ಲ ನೋಡಿದ್ದೀವಿ, ಮಕ್ಕಳದು ಹಾಡಾಡೋದು ನೋಡಿದ್ದೀವಿ, ಅಥವಾ ಅವ್ರು ಪರ್ಫಾರ್ಮ್ ಮಾಡೋದು ಬೇರೆ ಬೇರೆ ಕಡೆ ನೋಡಿದ್ದೀವಿ, ಆದರೆ
ಒಂದು ಖಾಸಗಿ ಶಾಲೆಯಲ್ಲಿ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ನಾವು ಈ ಒಂದು ಕಾರ್ಯಕ್ರಮ ಮಾಡೋದಾಗ್ಲಿ, ಸ್ಕೂಲ್ನ ಅಡ್ಮಿಷನ್ ಮಾಡೋದಾಗ್ಲಿ ಮಾಡ್ತಾರೆ. ಈ ಒಂದು ಎಕ್ಸಿಬಿಷನ್ ಆಗಲಿ, ಒಂದು ದೊಡ್ಡ ದೊಡ್ಡ ಎಕ್ಸಾಮ್ಸ್ ಬರ್ಸೋದಾಗ್ಲಿ, ದೊಡ್ಡ ದೊಡ್ಡ ಸ್ಟೇಜು ಪ್ರತಿಯೊಂದು ಮಾಡೋದು, ಅಲ್ಲಿ ನಾವು ಜಾಸ್ತಿ ದುಡ್ಡು ಕೊಡಬೇಕು. ಮೇಯ್ನು ಹಣ ಮುಖ್ಯ. ಹಣ ಕೊಟ್ಟು ನಾವು ಮಾಡಿಸ್ಬೇಕು ಅಥವಾ ಮಾಡಬೇಕು. ಅದಕ್ಕೋಸ್ಕರ ನಾವು ದುಡ್ದಿರೋ ಹಣನೆಲ್ಲ ಅಲ್ಲಿ ಹೋಗಿ ನಾವು ಮಕ್ಕಳು ಒಂದು ಒಳ್ಳೆ ಎಜುಕೇಶನ್ ಬರಲಿ, ನಾವು ಕಷ್ಟಪಟ್ಟಂಗೆ ನಮ್ಮ ಮಕ್ಕಳು ಪಡೋದು ಬೇಡ ಅನ್ನೋದೇ ಮೊದಲು ಎಲ್ಲ ಒಂದು ತಂದೆ ತಾಯಿಗಳ ಉದ್ದೇಶ. ಆದರೆ ವಿದ್ಯೆ ಅನ್ನೋದು ನಾವು ಎಲ್ಲಿ ಕಲ್ತ್ರೂ ಅದು ಬರುತ್ತೆ. ಅದಕ್ಕೆ ನಮ್ಮ ಗುರುಗಳು ಮತ್ತು ಶಾಲೆ ಮುಖ್ಯ. ಬಿಲ್ಡಿಂಗ್ ಆಗಲಿ ಒಂದು ಇದಾಗಲಿ ಮುಖ್ಯ ಅಲ್ಲ, ಹೇಳ್ಕೊಡೋ ಟೀಚರು ಅವರ ಮನಸ್ಸಿನಲ್ಲಿ ಇವಾಗ.
ಈ ಸ್ಕೂಲ್ ಚೆನ್ನಾಗಿದೆ, ಎಜುಕೇಷನ್ ಚೆನ್ನಾಗಿದೆ, ಆದರೆ ಇದು ಎಜುಕೇಷನು ಚೆನ್ನಾಗಿದೆ, ಪರವಾಗಿಲ್ಲ ಸೇರಿಸಿ ಅಂತಂದರು. ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಸೇರಿಸ್ದ್ವಿ ಅಲ್ಲಿ. ಅದೇ ಅಂಕಲ್ ಇರುವಾಗ ಚೆನ್ನಾಗಿ ನಡೀತಾನೆ ಇತ್ತು. ಲಾಸ್ಟ್ ಇಯರ್ ಸ್ವಲ್ಪ ಡಲ್ ಆಯಿತು. ನಾನು ಸಾರ್ ಬಂದು ಡೈರೆಕ್ಟಾಗೇ ಹೇಳಿದೆ, ಸರ್ ಈ ಥರ ಟೀಚರ್ಸ್ ಇಲ್ಲ, ನಮಗೆ ಡೌಟ್ ಬರ್ತಾ ಇದೆ, ನಾವು ಸೇರಿಸಲ್ಲ ಸರ್ ಅಂದೆ. ಈ ಸಾರಿ ನೋಡ್ಕೊಳ್ಳಿ ಮೇಡಮ್ ಯಾವ ಥರ ಇರುತ್ತೆ ಎಜುಕೇಷನ್ ಅಂತ ಹೇಳಿದ್ರು. ಸರಿ ಸೇರಿಸಿದೆ. ಇವಾಗ ನೋಡಿದ ತಕ್ಷಣ ತುಂಬ ಸಂತೋಷ ಆಯಿತು. ಮಕ್ಕಳ ಎಜುಕೇಷನ್ ನೋಡಿ ತುಂಬ ಸಂತೋಷ ಆಯಿತು ನಮಗೆ. Teachers thank you.